ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಚಿಕನಿಗೆ 2 ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ 3 ಟೀ ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಅದ್ರ ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಹಳದಿ ಅರಿಶಿನ ಪುಡಿ ಯೂಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಹಾಗೆ ಗರಂ ಮಸಾಲೆ 1 ಟೀ ಸ್ಪೂನು, ಕರ್ಡ್ ಬಂದುಬಿಟ್ಟು 1 ಕಪ್ ಯೂಸ್ ಮಾಡ್ತಿದ್ದೀನಿ. ಹಾಗೆ ಹಾಫ್ ಲೆಮನ್ ಇಲ್ಲಿ ಸ್ಕ್ವೀಸ್ ಮಾಡ್ಕೊಳ್ತಿದ್ದೀನಿ ನಾನು ಅದ್ರ ಜೊತೆಗೇ. ಹಾಗೆ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಗೆ ಕೈಯಲ್ಲೇ ಸ್ವಲ್ಪ ಹೀಗೆ ಪುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಅದ್ರ ಜೊತೆಗೆ ginger garlic paste 1 tea spoon, ಹಾಗೆ ಪೆಪ್ಪರ್ ಪೌಡರು ಹಾಫ್ ಟೀ ಸ್ಪೂನು. ಇದನ್ನ ಚೆನ್ನಾಗಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 10 ಮಿನಿಟ್ಸ್ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಇನ್ನೊಂದು ಸೈಡ್ ಒಂದು ಕಡಾಯಿ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ರಾ ಗರಂ ಮಸಾಲ ಹಾಗೆ ತೇಜ್ಪತ್ತ 2, ಕರಿಬೇವು. ಇದ್ರ ಜೊತೆಗೆ ನಾನಿಲ್ಲಿ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್, ಓಕೆನಾ. ನಾನಿಲ್ಲಿ ಯಾವುದೇ ರೀತಿ ಆನಿಯನ್ ಆಗಲಿ ಟೊಮೆಟೊ ಆಗಲಿ ಮತ್ತು ಹಸಿರು ಮೆಣಸಿನ್ಕಾಯಿ ಏನೂ ಯೂಸ್ ಮಾಡ್ತಿಲ್ಲ. ಹಾಗೆ ನಾವೇನು ಮ್ಯಾರಿನೇಟ್ ಮಾಡ್ಕೊಂಡಿದ್ವಿ ಆ ಚಿಕನ್ನ ಕೂಡ ಹಾಕಿಬಿಟ್ಟು ಒಂದು 2-3 ನಿಮಿಷ ಈ ಥರ ಕೈ ಆಡಿಸಿ, ಅದಾದಮೇಲೆ ಒಂದು 10ರಿಂದ 15 ನಿಮಿಷ ಈ ಥರ ಮುಚ್ಚಿಡಿ. ಮಧ್ಯದಲ್ಲಿ ಅವಾಗ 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 ಸ್ವಲ್ಪ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸೊ ನೋಡಿ, ಇಲ್ಲಿಗೆ ನಮ್ಮ chicken gee roast ರೆಡಿ ಆಗಿದೆ. ಫೈನಲ್ ಟಚ್ ನಾವು ಕೊಟ್ಟೇ ಬಿಡೋಣ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮ್ಮ ಬಿಸಿ ಬಿಸಿ ಗೀ ರೋಸ್ಟ್ ರೆಡಿ ಆಗಿದೆ. ನಾನಿಲ್ಲಿ ತಿಳಿ ಸಾಂಬಾರು ಜೊತೆಗೆ ಮಾಡಿದ್ದೆ. ತಿಳಿ ಸಾಂಬಾರ್ದು ರೆಸಿಪಿ ಕೂಡ ಹಾಕಿದ್ದೀನಿ ಚಾನಲಲ್ಲಿ, ಚೆಕ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಡಿನ್ನರ್ ಅಂತೂ ಸೂಪರ್ಬ್ ಆಗಿತ್ತು. Thank you.